ಮಾರ್ನಿಂಗ್ ಎದ್ದ ತಕ್ಷಣ ನಾನು ಬೆಳಿಗ್ಗೆ ಪೊಂಗಲ್ ಮಾಡಿದ್ದೆ. ಖಾರ ಪೊಂಗಲ್ಲು ತುಂಬ ರುಚಿಯಾಗಿರುತ್ತೆ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನಾವು ನಮ್ಮನೇಲಿ ಇಬ್ಬರು ಮಕ್ಕಳಿರೋದ್ರಿಂದ ನಾನು ಖಾರ ಕಮ್ಮಿ ಇರೋ ರೀತಿ ನೋಡ್ಕೊಳ್ತೀನಿ. ನಾನು ಮುಕ್ಕಾಲು ಕಪ್ಪು ಹೆಸರುಬೇಳೆ, ಒಂದು ಕಪ್ಪು ಅಕ್ಕಿ, ಎರಡು ಹಸಿಮೆಣಸಿನಕಾಯಿ. ಪೊಂಗಲ್ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ನೆನ್ಪಿಟ್ಕೊಳ್ಳಿ, ಇದು ಕಿಚನ್ ಟಿಪ್ ಅಂತಲೇ ಹೇಳ್ಬೋದು. ಹೆಸರುಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ತುಂಬ ಫ್ರೈ ಮಾಡೋದು ಬೇಡ, ನಾರ್ಮಲಾಗಿ ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆ ಹಾಕಿ ಕೂಡ ನೀವು ಫ್ರೈ ಮಾಡ್ಬೋದು. ಎಣ್ಣೆ ಬೇಡ ಅಂತಂದ್ರೂ ಕೂಡ ಸ್ಕಿಪ್ ಮಾಡಿ ನೀವು ನಾರ್ಮಲಾಗಿ ಫ್ರೈ ಮಾಡಿ ಅದನ್ನು ತೊಳೆದು ಅಕ್ಕಿನೂ ಅದರೊಳಗಡೆ ಹಾಕಿ, ಅಕ್ಕಿನೂ ಕೂಡ ತೊಳೆದು ಅಕ್ಕಿ ಮತ್ತು ಬೇಳೆ ಎರಡೂ ಮುಳುಗಿ ಚೆನ್ನಾಗಿ ಬೆಂದು ಹದವಾಗಿ ಬರೋಷ್ಟು ನೀರನ್ನು ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿ, ಸ್ವಲ್ಪ ಅರಿಶಿನ ಹಾಕಿ, ಸ್ವಲ್ಪ ಎಣ್ಣೆ ಬೇಕಂದರೆ ಎಣ್ಣೆ ಕೂಡ ಹಾಕಿ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೀವೆಷ್ಟು ಅಕ್ಕಿ ತೊಗೊಂಡಿರ್ತೀರ ಅದನ್ನು ನೋಡಿಕೊಂಡು ನೀವು ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ಅಷ್ಟೇ ಕ್ವಾಂಟಿಟಿಯನ್ನು ನಿಮಗೆ ಜಾಸ್ತಿ ಜನ ಇದ್ದರೆ ಜಾಸ್ತಿ ಇನ್ಕ್ರೀಸ್ ಮಾಡ್ಕೊಳ್ಳಿ. ಕಿಚನ್ ಟಿಪ್ಪಲ್ಲಿ ನಾನು ನಿಮ್ಗೆ ಒಂದು ಕಿಚನ್ ಟಿಪ್ ಹೇಳ್ತಾ ಇದ್ದೀನಿ ನೋಡಿ. ಈಗ ನಾನು ಸ್ವಲ್ಪ ನೀರನ್ನು ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಕುಕ್ಕರ್ ಮೇಲೆ ವಿಸಿಲ್ ಬಂದಾಗ ಕುಕ್ಕರ್ ಮೇಲೆ ಈ ರೀತಿ ಎಲ್ಲ ಕಲೆ ಆಗ್ತಾ ಇರುತ್ತೆ. ಸೊ ಅದನ್ನು ನಾವು ಕೆಳಗಡೆ ಹೋಗಿ ಸ್ಟವ್ ಮೇಲೆಲ್ಲ ಮಾರ್ಕು ಕಲೆ ಆಗದೆ ಇರೋ ರೀತಿ ಉಳ್ಕೊ ಉಳ್ಕೊಂಡಿರೋದನ್ನು ತೆಗಿಬೇಕು ಅಂತ ಹೇಳಿದ್ರೆ, ಈಗ ಒಂದು ಟಿಶ್ಯೂ ತೊಗೊಳ್ಳಿ. ಟಿಶ್ಯೂನ ಕಟ್ ಮಾಡಿ ಈ ರೀತಿ ನಾನು ನಾನು ವೀಡಿಯೋದಲ್ಲಿ ತೋರಿಸ್ತಿರೋ ರೀತಿ ಅದ್ರ ಮೇಲೆ ಮುಚ್ಚಿ. ಮೇಲೆ ಎಷ್ಟು ನೀರು ಬಂದ್ರೂ ಅದು ಟಿಶ್ಯೂ ಹೀರ್ಕೊಳ್ತಾ ಇರುತ್ತೆ, ಜೊತೆಗೆ ಅದು ಹೀಟಿಗೆ ಡ್ರೈ ಆಗ್ತಾ ಇರುತ್ತೆ. ಮೇಲ್ಗಡೆ ಬರ್ತಿರುವಂಥ ಆ ನೀರಿನ ಅಂಶ ಕೆಳಗಡೆ ಬೀಳಲ್ಲ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಟವ್ ಕೂಡ ಕೆಳಗಡೆ ಕ್ಲೀನಾಗಿರುತ್ತೆ. ನಂದು ಬಿಳಿ ಸ್ಟವ್ ಆಗಿರೋದ್ರಿಂದ ನಾನು ಪ್ರತಿ ಸಾರಿ ಈ ರೀತಿ ಮಾಡ್ತೀನಿ. ಕೆಲವೊಂದು ಸಾರಿ ನೀರು ಜಾಸ್ತಿ ಆದರೆ ಈ ರೀತಿ ಆಗುತ್ತೆ. ಇದನ್ನು ಅವಾಯ್ಡ್ ಮಾಡೋದಕ್ಕೆ ನಾವು ಈ ರೀತಿ ಟಿಶ್ಯೂನ ಉಪಯೋಗಿಸ್ಬೋದು. ಮನೆ ಮುಂದೆ ನಾನು ಪುದೀನ ಗಿಡ ಹಾಕಿದ್ದೀನಿ. ಪುದೀನ ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ. ಮಳೆ ಬಂದಿತ್ತು ನಿನ್ನೆ, ಅದರಿಂದ ಇನ್ನೂ ಚೆನ್ನಾಗಿ ನೀರೆಲ್ಲ ಕುಡಿದು ನೀಟಾಗಿ ಘಮ ಘಮ ಅಂತ ಇದೆ. ಅದನ್ನು ಟಚ್ ಮಾಡ್ತಿದ್ರೇ ಅದರ ಸ್ಮೆಲ್ಲು ತುಂಬ ಚೆನ್ನಾಗಿದೆ. ನಮ್ಮ ವಿನಮ್ಮ ಕೂಡ ಟ್ರೈ ಮಾಡ್ತಾ ಇದ್ದಾಳೆ ಮುಟ್ಟೋದಕ್ಕೆ. ಗಿಡಗಳನ್ನ ಕಟ್ ಮಾಡ್ತಾ ಇಲ್ಲ ಅವಳು, ಎಲೆಗಳೆಲ್ಲ ಕಿತ್ತಾಕೋದೆಲ್ಲ ಮಾಡ್ತಾ ಇಲ್ಲ. ಜಸ್ಟು ನಾನು ಟಚ್ ಮಾಡಿ ನೋಡ್ತೀನಲ್ಲ ಅದೇ ರೀತಿ ಅವಳು ಕೂಡ ಟ್ರೈ ಮಾಡ್ತಾ ಇದ್ದಾಳೆ ಟಚ್ ಮಾಡೋದಕ್ಕೆ. ಮಕ್ಕಳಿಗೆ ಎಲೆಗಳನ್ನೆಲ್ಲ ಗಿಡಗಳನ್ನ ಬೆಳೆಸೋದು ಹೇಗೆ ಅಂತ ಹೇಳ್ಕೊಟ್ರೆ ತುಂಬ ಒಳ್ಳೆಯದು. ನಾನು ಟ್ರೈ ಮಾಡ್ತಾ ಇದ್ದೀನಿ. ನಮ್ಮ ವಿನಮ್ಮ ಕಲ್ತ್ಕೋತಾಳೆ ಅಲ್ವಾ ನೋಡಬೇಕು. ನಮ್ಮ ಲಿವಿಯೋ ಅಂತೂ ಗಿಡಗಳನ್ನ ಬೆಳ್ ಬೆಳೆಸೋದಂದರೆ ತುಂಬ ಇಷ್ಟ. ಇದು ಬೆಳ್ಳುಳ್ಳಿ ಗಿಡ, ಅವನೇ ಒಂದು ಹೆಸಳನ್ನು ಕೊಟ್ಟಿದ್ದೆ, ಅದನ್ನು ಹಾಕಿದ್ದ, ಅದು ಬೆಳೆದು ಅಷ್ಟು ದೊಡ್ಡದಾಗಿದೆ. ಅದ್ರ ಜೊತೆಗೆ ಆ ಪುದೀನ ಗಿಡದ ಎಲೆಗಳು, ರೂಟ್ಗಳಿದೆ ಅಲ್ವಾ, ಬೇರುಗಳು, ಬೇರುಗಳಿಂದ ಕೂಡ ಪುದೀನ ಹೊಸ ಹೊಸ ಗಿಡಗಳು ಬರ್ತಾ ಇದೆ.
ಈಗ ಇದು ಆರಿದೆ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಸ್ವಲ್ಪ ಶುಂಠಿನ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು ತೆಗೆದಿಟ್ಕೊಂಡಿದ್ದೀನಿ, ಪೆಪ್ಪರ್ ಪೌಡರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಪೆಪ್ಪರ್ ಪೌಡರ್ ಇಲ್ಲ ಅಂತ ಹೇಳಿದ್ರೆ ಕಾಳು ಮೆಣಸನ್ನು ಕಟ್ ಸ್ವಲ್ಪ ರಫಾಗಿ ಜಜ್ಜಿ ಅದನ್ನು ಕೂಡ ಹಾಕ್ಬೋದು. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ
ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅನ್ನ ಕುಕ್ಕರ್ನ ಓಪನ್ ಮಾಡಿ ಅನ್ನ ಮತ್ತು ಬೇಳೆ ಬೆಂದಿದೆಯಾ ನೋಡಿ ಚೆಕ್ ಮಾಡಿ ಮಿಕ್ಸ್ ಮಾಡಿ ಮತ್ತೆ ಒಂದೆರಡು ಗ್ಲಾಸ್ ನೀರು ಹಾಕಿ
ಮತ್ತೆ ಬೇಯಿಸ್ತೀನಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೀಟಾಗಿ ಕಂಬೈನ್ ಆಗುತ್ತೆ. ಸೊ ಈಗ ಒಗ್ಗರಣೆಗೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಸ್ವಲ್ಪ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕಾದ್ಮೇಲೆ ಈ ಕಡೆ ಅನ್ನ ಕೂಡ ರೆಡಿಯಾಗಿದೆ ನೋಡಿ, ಮಿಕ್ಸ್ ಮಾಡಿದ್ದೀನಿ ಚೆನ್ನಾಗಿ. ಒಂದು ಐದು ನಿಮಿಷ ಬೆಂದಾದಮೇಲೆ ನೋಡಿ ಈ ರೀತಿ ಕುದೀತಾ ಇದೆ. ಸೊ ಇದಕ್ಕೆ ಈಗ ತುಪ್ಪ ಆಲ್ರೆಡಿ ಕಾದಿರೋದಕ್ಕೆ ನಾನು ಒಗ್ಗರಣೆಗೆ ಹಾಕ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸಾಸಿವೆ, ಜೀರಿಗೆ ಮತ್ತು ಉದ್ದಿನಬೇಳೆ, ಗೋಡಂಬಿ, ಸ್ವಲ್ಪ ಇಂಗುವ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಪೆಪ್ಪರ್ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಅಷ್ಟೇ, ಸಿಂಪಲ್. ಸ್ವಲ್ಪ ಮೇಲೆ ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಉದುರಿಸಿ ಮಕ್ಕಳಿಗೆ ಮಿಕ್ಸ್ ಮಾಡಿ ಕೊಟ್ಟರೆ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ನಮ್ಮ ವಿನಮ್ಮಗಂತೂ ಪೊಂಗಲ್ ಅಂದರೆ ತುಂಬ ಇಷ್ಟ, ಖಾರ ಪೊಂಗಲ್ಲು ಸ್ಪೆಷಲಿ ತುಂಬ ಇಷ್ಟ.